ನಮಸ್ಕಾರ ಗುರು, ನೀವು ನೋಡ್ತೀರಾ santhosh stories, ನಿಮಗೆ ಸ್ವಾಗತ. ಇವತ್ತಿನ ವಿಚಾರ ಬಂದು bengaluru bulls Dabang Delhi K C ವಿರುದ್ಧ ಸೇಡ್ನ ತೀರಿಸ್ಕೊತಾರ ಗುರು. ಲಾಸ್ಟ್ ಮ್ಯಾಚ್ ಗೆಲ್ಲೋ ಪಂದ್ಯ ಸೋತದು ಅಂತ ಹೇಳ್ಬೇಕು. ಈಗ ಆ ಸೇಡ್ನ bengaluru bulls Dabang Delhi K C ವಿರುದ್ಧ ತೀರಿಸ್ಕೊತಾರ, ಗೆದ್ದು ಬೀಗ್ತಾರ ಅಂತ ಹದಿನೆಂಟು ತಾರೀಕು ನಾಳೆ ನಡೆಯುತ್ತೆ ಅಂತ ಹೇಳ್ಬೇಕು. bengaluru bulls ಮತ್ತು ದಬಂಗ್ ದೆಹಲಿ ಕೆಸಿ ವಿರುದ್ಧ ಗೆಲ್ತಾರಲ್ವ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮತ್ತು ಸ್ಟಾರ್ಟಿಂಗ್ ಸಹ ಯಾವ ರೀತಿ ಇಳಿಸ್ತಾರೆ ನಮ್ಮ bengaluru bulls ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ಅದಕ್ಕಿಂತ ಮುಂಚೆ ಇದು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅನ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದರೆ. ಹಾಗಾದರೆ ಬನ್ನಿ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ನಮ್ಮ bengaluru bulls ಗೆದ್ರೆ ಪ್ಲೇ ಆಫ್ಗೆ ಹೋಗ್ತಾರೆ ಅಂತ ಏನೆಲ್ಲ ಹೋಗೋದಿಲ್ಲ, ಪ್ಲೇ ಆಫ್ಗೆಲ್ಲ ಹೊರಗೆ ಬಿದ್ದಾಯ್ತು, ಎಲಿಮಿನೇಟ್ ಆಗೋದು bengaluru bulls ಅಂತ ಹೇಳ್ಬೇಕು. ಗೆದ್ರೆ ಒಂಥರ ನಮಗೊಂಥರ ಖುಷಿ ಅಂತ ಹೇಳ್ಬೇಕು. bengaluru bulls ಗೆದ್ರು ಬಿಡೋಗುರು ದಬಂಗ್ದಲ್ಲಿ ಡೆಲ್ಲಿನ ಗಿಲ್ಲಿ ಥರ ಹೊಡೆದು ಊರಾಚೆ ಬಿಸಾಕಿದ್ದಾರೆ ಅಂತ ಏನೋ ಐಕೊಂಡು ಸ್ಟೇಟಸ್ ಹಾಕೊಂಡು ಸ್ಟೋರಿ ಹಾಕೊಂಡು ಮೆರಿಬೋದು ಅಂತ ಹೇಳ್ತೀನಿ. ಆದರೆ ಸೋಲ್ತು ಅಂತ ಅಂದರೆ ತುಂಬಾ ಬೇಜಾರಾಗುತ್ತೆ ಅಂತ ಹೇಳ್ಬೇಕು. ಏನು ಗುರು ಲತ್ತೆ ಆಟ ಆಡ್ತಾ ಇದ್ದಾರೆ, ಇನ್ನೇನು ಕಳ್ಕೊಳ್ಳೋದೇನಿಲ್ಲ, ಚೆನ್ನಾಗಿ ಆಟ ಆಡಿ ಅಂತ ಅನ್ಸುತ್ತೆ ಅಂತ ಹೇಳ್ಬೇಕು. bengaluru bulls ಗೆಲ್ಲಬೇಕು, ಸೇನ ತೀರಿಸ್ಕೋಬೇಕು ಅಂತ ಹೇಳ್ತೀನಿ. ಅದಕ್ಕೆ ಹೊಸ ಆಟಗಾರರಿಗೆ ಚಾನ್ಸ್ ಕೊಡಬೇಕು ಮೇನಾಗಿ ಅಂತ ಹೇಳ್ತೀನಿ bengaluru bulls. ಈಗ ಅಂತ ಅಂದರೆ ಸ್ಟಾರ್ಟಿಂಗ್ಸಲ್ಲಿ ಆಡಿದಂಥ ಆಟಗಾರರು ಮತ್ತು ಯಾವುದೇ ರೀತಿ ಇನ್ನೂ ಪಿ ಕೆ ಎಲ್ಗೆ ಆಡಿಲ್ಲ, ಪಾದಾರ್ಪಣೆ ಮಾಡಿದ, ಇನ್ನೂ ಡೆಬ್ಯೂ ಮ್ಯಾಚ್ ಕೂಡ ಆಡಿಲ್ಲ ಅನ್ನೋ ಹೊಸ ಆಟಗಾರರಿಗೆ ಯಂಗ್ಸ್ಟರ್ಗಳಿಗೆ ಚಾನ್ಸ್ ಕೊಡಬೇಕು bengaluru bulls ಅಂತೇಳಿ. ಲಾಸ್ಟ್ ಮ್ಯಾಚ್ ನಮ್ಮ ಕರ್ನಾಟಕದೊಳಗೆ ರಕ್ಷಕ್ ಅವರಿಗೆ ಚೆನ್ನಾಗಿ ಚಾನ್ಸ್ ಕೊಟ್ಟರು ಅಂತ ಹೇಳಬೇಕು. ಅವರು ಚೆನ್ನಾಗಿ ಆಟ ಆಡಿದ್ರು ಅಂತ ಹೇಳಬೇಕು. ಲಾಸ್ಟ್ ಮ್ಯಾಚ್ ನಮ್ಮ bengaluru bulls ಪರವಾಗಿ ನಮ್ಮ ಕರ್ನಾಟಕದೊಳಗೆ ರಕ್ಷಿತ್ ಅವರು ಚೆನ್ನಾಗಿ ಆಟ ಆಡ್ರು ಅಂತ ಹೇಳ್ತೀನಿ. ಇನ್ನು ಅಭಿಷೇಕ್ ಕೂಡ ಇದ್ದಾರೆ, ಪಿತೃಪ ಮೂಲಕ ಆಗಿರ್ಬೋದು ಮತ್ತು ಸುಶೀಲ್ ಇವ್ರಿಗೆಲ್ಲರೂ ಕೂಡ ಚೆನ್ನಾಗಿ ಚಾನ್ಸ್ ಕೊಡಬೇಕು ಅಂತ ಹೇಳ್ತೀನಿ. ಸಬ್ಸ್ಟಿಟ್ಯೂಟ್ ಮ್ಯಾಚ್ ಚೇಂಜ್ ಮಾಡಬಾರ್ದು ಇವ್ರನ್ನ, ಇವ್ರನ್ನ ಪೂರ್ತಿ ಮ್ಯಾಚಲ್ಲಿ ಆಡಿಸ್ಬೇಕು ಅಂತ ಹೇಳ್ತೀನಿ. ಒಂದೇ ಸ್ಟಾರ್ಟಿಂಗ್ ಸಹ ಸೋಲ್ತಿ ಹೋಗ್ಬಿಡ್ತೇವೆ ಅವರು. ಸೋತ್ರು ಗುರು ಯಂಗ್ಸ್ಟರ್ಗಳಿಗೆ ಚಾನ್ಸ್ ಕೊಟ್ಟ ಬಿಡೋಗು ನಮ್ಮ ಆಟಗಾರ ಯಾವ ರೀತಿ ಅಂದ್ರೆ ತುಂಬ ಖುಷಿ ಆಗುತ್ತೆ ಅಂತ ಹೇಳಬೇಕು. ಆದರೆ ಗೆಲ್ತು ಅಂತಾರೆ ಇದೇ ಸ್ಟಾರ್ಟಿಂಗ್ಸನ್ನು ಇಟ್ಕೊಂಡು ಇದೇ ಮೇನ್ ಆಟಗಾರ ಇಟ್ಕೊಂಡು ಸೋಲ್ತು ಅಂತಾರೆ, ಅಯ್ಯೋ ಏನು ಆಟ ಆಡ್ತೇವೆ ಗುರು ಅಂತ ಅನ್ಸುತ್ತೆ. ಅದಕ್ಕೆ bengaluru bulls ಹೊಸ ಆಟಗಾರರಿಗೆ ಚಾನ್ಸ್ ಕೊಡ್ತಾರೆ, ವಿಕಾಸ್ ಕೊಡೋದು ಭರತ್ ಅವ್ರಿಗೆ ಫುಲ್ ಮ್ಯಾಚ್ ಚಾನ್ಸ್ ಕೊಡಲಿ ಅಂತ ಬಯಸೋಣ ಗುರು. ನೀವೇಂದ್ರೆ ಕಾಣ್ತಾ ಕಮೆಂಟ್ ಮಾಡಿ bengaluru bulls ದಬಂಗಲ್ಲಿ ಕೇಸ್ ಸೇಡ ತೀರ್ಸ್ಕೊತಿಲ್ಲ ಅಂತ. ಸಿಗೋದು ಎಷ್ಟು ಟಾಟಾ ಬಾಯ್ ಬಂದು ನಮಸ್ಕಾರ, ಜೈ bengaluru bulls. ಮುಂದಿನ ಸಲ ಕಪ್ ನಮ್ಮದೇ ಗುರು, ಈ ಸಲ ಆರ್ ಸಿ ಬಿ ಕಪ್ ಪಕ್ಕ. ನೀವೇನಂತೀರಾ?